UPSC ಅಂದರೆ ನಮ್ಮ ಕೈಲಾಗಲ್ಲ. ಪೇಷನ್ಸ್ ಬೇಕು, ಕನ್ಸಿಸ್ಟೆನ್ಸಿ ಬೇಕು, ಹಾರ್ಡ್ ವರ್ಕ್ ತುಂಬಾ ಬೇಕು. ಇದೆಲ್ಲ ಇದ್ದರೆ ಯಾವ ಹಳ್ಳಿ ಮಕ್ಕಳಾದರೂ ಆಗಿರ್ಬೋದು, ಹೆಣ್ಮಗಳಾಗ್ಬೋದು, ಗಂಡು ಮಗಳಾಗ್ಬೋದು, ಯಾರು ಬೇಕಿದ್ರೂ ಕ್ಲಿಯರ್ ಮಾಡ್ಬೋದು. ಕಾರಣಗಳನ್ನ ಇಟ್ಕೊಂಡು ಹೆಣ್ಮಕ್ಳನ್ನ ಓದೋದ್ರಿಂದ ಹಿಂದೆ ಎಳೆಯೋದು ಅಷ್ಟು ಸರಿಯಲ್ಲ ಅನ್ನೋದು ನನ್ನ ಅನಿಸಿಕೆ.
ಒಂದು ಹಳ್ಳಿಯಿಂದ ಬಂದು ಅದು 25 ಕಿಲೋಮೀಟ್ರ್ ಇದೆ, HD ಕೋಟೆ ತಾಲೂಕು ಆಲನಹಳ್ಳಿ ಗ್ರಾಮ ಅಂತಂದರೆ ತುಂಬ ದೊಡ್ಡ ಜರ್ನಿ ಆಗುತ್ತೆ.
ಅಂದರೆ ಹೆಣ್ಮಕ್ಳು ಗಂಡು ಮಕ್ಳು ಥರನೇ ಎಲ್ಲಿಗೆ ಬೇಕಿದ್ರೂ ಹೋಗ್ಬೋದು, ಎಷ್ಟು ದೂರ ಆದ್ರೂ ಹೋಗ್ಬೋದು, ಅವ್ರಿಗೆ ಎಬಿಲಿಟಿ ಇರುತ್ತೆ. ಬಟ್ ನಮ್ಮ ಸಮಾಜ ಏನು ಮಾಡುತ್ತೆ, ಅವ್ರನ್ನ ಹಿಂದೆ ಎಳೆದ್ಬಿಡೋದು. ನಾವು ಓದಿದ್ಮೇಲೆ, ಮದುವೆ ಆದಮೇಲೆ ನಾವು ಈ ಕಡೆ ಡೊಮೆಸ್ಟಿಕ್ ವರ್ಕ್ ಕಡೆ, ನಮ್ಮ ಮನೆ, ನಮ್ಮ ಫ್ಯಾಮಿಲಿ, ಅವರಲ್ಲೂ ಬದಲಾವಣೆ ಬೇಕು. ನಾನು ಮಾಡ್ತೀನಿ, ನಾನು ಹೊರಗಡೆ ಹೋಗ್ತೀನಿ.